ಶಿವನಗರದ ರಾಜ ಮತ್ತು ಚಿತ್ತಬುದ್ಧಿಯ ರಾಣಿ. ಬಹುದೂರದ ಪರ್ವತಗಳ ನಡುವೆ ಹೂವಿನ ಹೊಲಗಳು ಹರಡಿರುವ ಒಂದು ಸುಂದರ ರಾಜ್ಯವಿತ್ತು. ಅದಕ್ಕೆ ಹೆಸರು ಶಿವನಗರ. ಈ ರಾಜ್ಯದ ರಾಜನು ರಾಜಾದಿರಾಜ ವಿಕ್ರಮಸೇನ. ಧೈರ್ಯ, ನೀತಿಯುತತೆ ಮತ್ತು ಪ್ರಜೆಗಳ ಮೇಲಿನ ಪ್ರೀತಿ ಅವರಿಗೆ ಕೀರ್ತಿ ತಂದಿತ್ತು. ಅವರು ತೀರ ಬುದ್ಧಿವಂತರು, ಆದರೆ ತೀವ್ರವಾದ ಯುದ್ಧಪ್ರಿಯರೂ ಆಗಲಿಲ್ಲ. ವಿಕ್ರಮಸೇನನಿಗೆ ಓರ್ವ ಪತ್ನಿ ಇದ್ದಳು, ರಾಣಿ ದೇವಲಾ. ದೇವಲಾ ತಾಳ್ಮೆಯ ತಾತ್ಪರ್ಯವನ್ನು ಬೋಧಿಸಿದ ಚತುರರು, ಪರಂಪರೆಯ ಧಾರಾಳ ಜ್ಞಾನವಿದ್ದವರು. ಆಕೆಯ ಸುತ್ತಲೂ ಜನ ಬುದ್ಧಿವಂತಿಕೆಯ ಪ್ರತಿರೂಪವೆಂದು ಭಾವಿಸುತ್ತಿದ್ದರು. ಒಂದು ದಿನ ಪಕ್ಕದ ರಾಜ್ಯವಾದ ಕಾಳವೇಳಿನಗರದ ಅರಸನು ದುರಾಸೆಪಡುವ ರಾಜ ಧೂಮ್ರಕೇತುವು ಶಿವನಗರದ ಮೇಲೆ ದಾಳಿ ಮಾಡಲು ಸಿದ್ಧನಾದ. ಧೂಮ್ರಕೇತು ಚತುರನಾಗಿದ್ದರೂ ಅಹಂಕಾರದಿಂದ ತತ್ತರಿಸಿದ್ದ. ಅವರು ನಿಜವಾದ ಶಕ್ತಿಯನ್ನು ಶಸ್ತ್ರಗಳಲ್ಲಿ ಮಾತ್ರವಲ್ಲ, ಆದರೆ ಬುದ್ಧಿಯಲ್ಲಿ ಕಾಣಲಾಗುವುದೆಂಬುದನ್ನು ಮರೆತಿದ್ದ. ವಿಕ್ರಮಸೇನನು ತಕ್ಷಣವೇ ಯುದ್ಧಕ್ಕೆ ಸಿದ್ಧನಾದ. ಆದರೆ ದೇವಲ ತನ್ನ ರಾಜನಿಗೆ ಯುದ್ಧಕ್ಕಿಂತ ಬುದ್ಧಿಯ ಮಾರ್ಗ ಶ್ರೇಷ್ಠವೆಂದು ವಿವರಿಸಿದಳು. ಯುದ್ಧ ನಮ್ಮ ಜನರ ಜೀವ ಕಳೆಯುತ್ತದೆ, ಆದರೆ ಬುದ್ಧಿ ನಮ್ಮ ರಾಷ್ಟ್ರವನ್ನೇ ಉಳಿಸಬಹುದು. ಆಕೆ ಒಂದು ಯೋಜನೆ ರೂಪಿಸಿದಳು.
ಕಾಳವೇಳಿನಗರದ ಕೆಲವು ಮಂತ್ರಿಗಳಿಗೆ ಮುಕ್ತಾಯವಿಲ್ಲದ ಸಂವಾದದ ಆಹ್ವಾನ. ಅವರು ರಾಜ ಧೂಮ್ರಕೇತುವ ನಿರ್ಧಾರಗಳ ಹಿಂದೆ ಆಲೋಚನೆಯಿಲ್ಲದ ದುಮ್ಮಾನವಿದೆ ಎಂಬುದನ್ನು ಪ್ರಕಟಗೊಳಿಸಿದರು. ಅವರ ದುರ್ಬಲತೆ ಬಹಿರಂಗವಾಯಿತು. ಶಿವನಗರದ ಪತಿವ್ರತೆಗಳು, ಸಾಹಸಿಗಳು ಮತ್ತು ಸನ್ನಿವೇಶದವರ ಸಹಕಾರದಿಂದ ಧೂಮ್ರಕೇತುವು ಕೊನೆಗೆ ಶರಣಾಗಿ ಯುದ್ಧವಿಲ್ಲದೆ ಬುದ್ಧಿಯ ಗೆಲುವನ್ನು ಒಪ್ಪಿಕೊಂಡನು. ಆ ದಿನದಿಂದಲೂ ಶಿವನಗರದಲ್ಲಿ ಒಂದು ಹೊಸ ನೀತಿ ಹುಟ್ಟಿತು. ಧೈರ್ಯ ಶಸ್ತ್ರದಲ್ಲಿರಲಿ, ಆದರೆ ವಿಜಯ ಬುದ್ಧಿಯಲ್ಲಿ ಹುಟ್ಟಲಿ.